ನಮಸ್ಕಾರ ಸ್ನೇಹಿತರೆ, welcome to V V S M Academy. This is Vision Village School Master Academy. ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆಗೆ ನಿಮ್ಮನ್ನು ಆತ್ಮೀಯತೆಯಿಂದ ಸ್ವಾಗತಿಸ್ತಾ ಇದ್ದೇನೆ. ನಾನು Veerabhadraiah Demaiah, staying in Kalyana Nagar, Bengaluru. ನಮ್ಮ ಉದ್ದೇಶ, ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆಯ ಉದ್ದೇಶ, ಕಲೆ ಮತ್ತು ವಿಜ್ಞಾನ ಶಾಲೆಯ ಉದ್ದೇಶ, Veerabhadraiah Demaiah ಗೋಪನಹಳ್ಳಿ ಇವರ ಉದ್ದೇಶ ಏನಪ್ಪ ಅಂದರೆ, ಸಮಗ್ರ ಕರ್ನಾಟಕದ ಗ್ರಾಮೀಣ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉತ್ತೇಜನ ಕೊಡೋದು. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂದರೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್. ಅದರಲ್ಲೂ ನಾವು ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮಗಳಲ್ಲಿ ನಿಮಗೆ ವಿಶೇಷವಾದ ತರಬೇತಿಯನ್ನು, ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆಯಲ್ಲಿ ಹಿರಿಯ ತಾಂತ್ರಿಕ ಸಹಾಯಕನಾಗಿ, ವಿಜ್ಞಾನಿಯಾಗಿ, ಭೂ ರಸಾಯನ ವಿಜ್ಞಾನಿಯಾಗಿ, ಅನಂತರ ಮರೈನ್ ಸೈಂಟಿಸ್ಟ್, ಸಮುದ್ರ ಸ್ಕಂಧದಲ್ಲಿ ಕೆಲಸ ಮಾಡಿದ ಅನುಭವಗಳಲ್ಲಿ ನಮ್ಮ ಕರ್ನಾಟಕದ ಗ್ರಾಮೀಣ ಮಕ್ಕಳಿಗೆ ಒಂದು ತರಬೇತಿಯನ್ನು, ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಉತ್ಸುಕನಾಗಿದ್ದೇನೆ ಸ್ನೇಹಿತರೆ. ಬನ್ನಿ, ನಮ್ಮ ದೃಷ್ಟಿಗ್ರಾಮ ಶೈಕ್ಷಣಿಕ ಶಾಲೆ, ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆಗೆ, ಕಲೆ ಮತ್ತು ವಿಜ್ಞಾನ ಶಾಲೆಗೆ ಮತ್ತೊಮ್ಮೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. I am welcoming you to my Vision Village School Master Academy, a school master academy, a school of arts and science. ಬನ್ನಿ, ನಾವೀಗ U P S C examination K A S examination, I A S examination, ಇನ್ನೂ ಅನೇಕ ಥರದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಾವು ಒತ್ತು ಕೊಟ್ಟು ತಿಳಿದುಕೊಳ್ಳೋಣ ಹೇಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸೋದು, ಅದಕ್ಕೆ ತಯಾರಿ ಏನು ಮಾಡೋದು ಅಂತಕ್ಕಂಥದ್ದನ್ನು ನಾವು ಈ ಸೀರೀಸ್ನಲ್ಲಿ ತಿಳ್ಕೊಳ್ಳೋಣ, ಈ ಸರಣಿಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಬನ್ನಿ ಹಾಗಾದರೆ, my dear students, every day please follow up your studies with the following disciplines. Fresh up early in the morning, prayer, attend schools and colleges and your esteemed libraries in Karnataka, and log in at five P M to V V S M Academy, revision previous classes, and log out at six P M. This is Mister Veerabhadraiah Demaiah, V V S M Academy. Science and Technology ಬಗ್ಗೆ ನಾವು ತಿಳ್ಕೊಳ್ಳೋಣ. The classes are going on both in English and Kannada media. Kannada ಮತ್ತು ಇಂಗ್ಲೀಷ್ ಮಾಧ್ಯಮಗಳಲ್ಲಿ ಏಕಕಾಲದಲ್ಲಿ ಹೇಳಲಾಗುತ್ತೆ. ಬನ್ನಿ, Science and technology. Certainly, science and technology is a crucial topic for U P S C Civil Service examinations. Let us delve into some key areas such as biotechnology, in which principles, types, and applications in various fields like medicine, agriculture, animal husbandry, food processing, and environment. ಸ್ನೇಹಿತರೆ, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಖಂಡಿತ ನಾವು ಯು ಪಿ ಎಸ್ ಸಿ ನಾಗರಿಕ ಸೇವೆಗಳ ಪರೀಕ್ಷೆಗೆ, I A S ಪರೀಕ್ಷೆಗೆ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಪರೀಕ್ಷೆಗಳಿಗೆ ಮತ್ತು ಭಾರತ ದೇಶದಲ್ಲಿ ನಡೀತಕ್ಕಂಥ ಯಾವುದೇ ಸ್ಟೇಟ್ ಗೌರ್ಮೆಂಟ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ ಅನುಕೂಲ ಆಗುವ ರೀತಿಯಲ್ಲಿ ನಾವು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ತಿಳಿದುಕೊಳ್ಳೋಣ. ಜೈವಿಕ ತಂತ್ರಜ್ಞಾನ ವಿವಿಧ ಕ್ಷೇತ್ರಗಳಲ್ಲಿ ಔಷಧಿ, ಕೃಷಿ, ಪಶುಸಂಗೋಪನೆ, ಆಹಾರ ಸಂಸ್ಕರಣೆ ಮತ್ತು ಪರಿಸರ, ತತ್ವಗಳು, ಪ್ರಕಾರಗಳು ಮತ್ತು ಅನ್ವಯಗಳು. ಭಾರತದಲ್ಲಿ ಜೀನ್ ಸಂಪಾದನೆ, C R I S P R Cas nine, gene ಚಿಕಿತ್ಸೆ ಮತ್ತು ಜಿನೋಮ್ ಅನುಕ್ರಮ ಉಪಕ್ರಮಗಳಂತಹ ಪರಿಕಲ್ಪನೆಗಳು, ಜೈವಿಕ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ನಿಯಮಗಳು.
ನಂತರ space technology, India's milestones in space exploration, understanding orbits, Earth's orbits like geostationary, low Earth, medium low Earth, medium Earth, polar and sun synchronous, notable satellites and uh, launch vehicles, recent launches and projects like Gaganyaan of ISRO launching from India. ಖಂಡಿತ ವಿಜ್ಞಾನ ಮತ್ತು ತಂತ್ರಜ್ಞಾನ ಯು ಪಿ ಎಸ್ ಸಿ ನಾಗರಿಕ ಸೇವೆಗಳ ಪರೀಕ್ಷೆಗೆ ಇದು ನಿರ್ಣಾಯಕ ವಿಷಯವಾಗಿದೆ. ನಾವು ಕೆಲವು ಪ್ರಮುಖ ಕ್ಷೇತ್ರಗಳನ್ನು ಪರಿಶೀಲಿಸೋಣ. ಬಾಹ್ಯಾಕಾಶ ತಂತ್ರಜ್ಞಾನ, ಬಾಹ್ಯಾಕಾಶ ಪರಿಶೋಧನೆಯಲ್ಲಿ ಭಾರತದ ಮೈಲುಗಲ್ಲುಗಳು, ಕಕ್ಷೆಗಳನ್ನು ಅರ್ಥ ಮಾಡಿಕೊಳ್ಳುವುದು, ಭೂಕಕ್ಷೆಗಳು, ಭೂಸ್ಥಾಯಿ, ಕಡಿಮೆ ಭೂಮಿ ಅಂದ್ರೇನು, ಮಧ್ಯಮ ಭೂಮಿ ಅಂದ್ರೇನು, ಧ್ರುವ ಮತ್ತು ಸೂರ್ಯ ಸಿಂಕ್ರನಸ್ ಅಂದ್ರೇನು, ಗಮನಾರ್ಹ ಉಪಗ್ರಹಗಳು ಮತ್ತು ಉಡಾವಣಾ ವಾಹನಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಗಗನಯಾನ, ಇತ್ತೀಚೆಗೆ ಇಸ್ರೋ ನಡೆಸಿರ್ತಕ್ಕಂತಹ ಗಗನಯಾನಗಳ ಬಗ್ಗೆ, ಉಡಾವಣೆಗಳ ಬಗ್ಗೆ ಮತ್ತು ಅವುಗಳ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. Certainly, science and technology is a crucial topic for U P S C Civil Services examination. Let us delve into some key areas. Nuclear technology, benefits of nuclear technology, components of nuclear power plants, India's three-stage nuclear program, evolution of India's nuclear policy. ಕೆಲವು ಪ್ರಮುಖ ಕ್ಷೇತ್ರಗಳನ್ನು ಪರಿಶೋಧಿಸೋಣ. ಪರಮಾಣು ತಂತ್ರಜ್ಞಾನ, ಪರಮಾಣು ಶಕ್ತಿಯ ಪ್ರಯೋಜನಗಳು, ಪರಮಾಣು ವಿದ್ಯುತ್ ಸ್ಥಾವರಗಳು, ಘಟಕಗಳು, ಭಾರತದ ಮೂರು ಹಂತದ ಪರಮಾಣು ಕಾರ್ಯಕ್ರಮ, ಭಾರತದ ಪರಮಾಣು ನೀತಿಯ ವಿಕಾಸ ಇನ್ನು ಮುಂತಾದವುಗಳನ್ನು ನಾವು ಪರೀಕ್ಷೆಗೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ತಿಳಿದುಕೊಳ್ಳೋಣ. Science and technology continues. Defense technology like integrated guided missile development program, India's nuclear triad, ship biographies, example I N S Vikrant, I N S Vikramaditya, anti-ballistic missile defense systems.
ನೋಡಿ, ಡಿಫೆನ್ಸ್ ಸಿಸ್ಟಮ್ಗಳಲ್ಲಿ ನಾವು ಕೆಲವು ಪ್ರಮುಖ ಕ್ಷೇತ್ರಗಳನ್ನು ಪರಿಶೀಲಿಸಿದಾಗ ರಕ್ಷಣಾ ತಂತ್ರಜ್ಞಾನ, ಸಮಗ್ರ ಮಾರ್ಗದರ್ಶಿನಿ, ಕ್ಷಿಪಣಿ ಅಭಿವೃದ್ಧಿ ಕಾರ್ಯಕ್ರಮ, ಭಾರತದ ಪರಮಾಣು ತ್ರಿಕೋನ ಅಂದ್ರೇನು, ಹಡಗಿನ ಜೀವನ ಚರಿತ್ರೆಗಳು, ಉದಾಹರಣೆಗೆ I N S Vikrant, I N S Vikramaditya, ballistic ವಿರೋಧಿ ಕ್ಷಿಪಣಿ ಮತ್ತು ರಕ್ಷಣಾ ವ್ಯವಸ್ಥೆಗಳು. ಹಾಗೆಯೇ communication and I T technology, digital signature certificates, encryption and new I T rules, concepts like quantum cryptography, cryptocurrency and blockchain technology, generations of cellular networks, one G, two G, three G, four G, ಅದು ಸಾಲದು ಅಂತ ಇವಾಗ ಫೈವ್ ಜಿ. ಸಂವಹನ ಮತ್ತು I T ತಂತ್ರಜ್ಞಾನ, ಡಿಜಿಟಲ್ ಸಹಿ ಪ್ರಮಾಣಪತ್ರಗಳು, ಗೂಢ ಲಿಪೀಕರಣ ಮತ್ತು ಹೊಸ I T ನಿಯಮಗಳು, ಕ್ವಾಂಟಮ್ ಕ್ರಿಪ್ಟೋಗ್ರಫಿ, ಕ್ರಿಪ್ಟೋ ಕರೆನ್ಸಿ ಅಂದ್ರೇನು ಮತ್ತು ಬ್ಲಾಕ್ ಚೈನ್ ತಂತ್ರಜ್ಞಾನದಂತಹ ಪರಿಕಲ್ಪನೆಗಳನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೆಲ್ಯುಲಾರ್ ನೆಟ್ವರ್ಕ್ಗಳ ತಲೆಮಾರುಗಳು, ಉದಾಹರಣೆಗೆ ಒನ್ ಜಿನಿಂದ ಎರಡು ಜಿ, ಮೂರು ಜಿ, ನಾಲ್ಕು ಜಿ, ಅದೂ ಸಾಲದು ಅಂತ ಈಗ ಐದು ಜಿ ಸಂವಹನ ಮತ್ತು I T ತಂತ್ರಜ್ಞಾನದಲ್ಲಿ ನಡೀತಾ ಇದೆ ಸ್ನೇಹಿತರೆ. Nano technology, basics, types and applications, examples like carbon nanotubes and graphene, and uh, robotics and artificial intelligence, laws of robotics, applications and challenges, role of artificial intelligence and robotics in pandemics. Remember, the questions related to science and technology appear in both preliminary, preliminary examinations, General Science Paper one and Mains General Science Paper two and three. Uh, so grasp the fundamentals and stay updated to face the competitive examinations like unique examinations in India like Indian Administrative Service, Karnataka Administrative Service and other states competitive examination for to uh, attain your goals.
ನ್ಯಾನೋ ತಂತ್ರಜ್ಞಾನ, ಮೂಲಭೂತ ಅಂಶಗಳು, ಪ್ರಾಕಾರಗಳು ಮತ್ತು ಅನ್ವಯಗಳು, ಕಾರ್ಬನ್ ನ್ಯಾನೋಟ್ಯೂಬ್ಗಳು ಮತ್ತು ಗ್ರಾಫಿನ್ನಂತಹ ಉದಾಹರಣೆಗಳು, ರೋಬೋಟಿಕ್ಸ್ ಮತ್ತು ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೀವಿ, ರೋಬೋಟಿಕ್ಸ್ ನಿಯಮಗಳು, ಅನ್ವಯಗಳು ಮತ್ತು ಸವಾಲುಗಳು. ಆನಂತರ ಸಾಂಕ್ರಾಮಿಕ ರೋಗಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಎ ಐ, ರೋಬೋಟಿಕ್ಸ್ ಪಾತ್ರ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ನೆನಪಿಡಿ ಸ್ನೇಹಿತರೆ, ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಎರಡರಲ್ಲೂ ಕಾಣಿಸಿಕೊಳ್ಳುತ್ತವೆ, ಪ್ರಿಲಿಮಿನರಿ ಜಿ ಎಸ್ ಪೇಪರ್ನಲ್ಲಿ ಮತ್ತು ಮೇನ್ಸ್ನಲ್ಲಿ. So prelims G S paper one ಮತ್ತು ಮುಖ್ಯ ಪರೀಕ್ಷೆ ಜಿ ಎಸ್ ಪೇಪರ್ ತ್ರೀ. ಅದರಿಂದ ಮೂಲಭೂತ ಅಂಶಗಳನ್ನು ಗ್ರಹಿಸಿ ಮತ್ತು ನವೀಕರಿಸಿ ನಮಗೆ ನಾವು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದೀವಿ. ನೀವು ಇದರ ಬಗ್ಗೆ ವಿಶೇಷವಾಗಿ ಬಿ ವಿ ಎಸ್ ಎಂ ಅಕಾಡೆಮಿಗೆ ಲಾಗನಾಗಿ ವಿಷಯವನ್ನು ತಿಳಿದುಕೊಳ್ಳಿ. ಜ್ಞಾನ ಜ್ಞಾನ ಈ ಜ್ಞಾನ ದೇಗುಲಕ್ಕೆ ದೃಷ್ಟಿ ಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆ, ಕಲೆ ಮತ್ತು ವಿಜ್ಞಾನ ಶಾಲೆ, Veerabhadraiah Demaiah ಗೋಪನಹಳ್ಳಿ ಇವರಿಂದ ವಿಶೇಷ ಮಾಹಿತಿಗಳನ್ನು ನೀವು ಪಡೆಯಬಹುದು. ನಿಮ್ಮ ಜ್ಞಾನವನ್ನು ಇಂಪ್ರೂವ್ ಮಾಡ್ಕೋಬೋದು, ತಿಳ್ಕೊಬೋದು. ನಹಿ ಜ್ಞಾನೇನ ಸದೃಶಂ. ಜ್ಞಾನ ಬೇಕಾಗುತ್ತೆ. ಜ್ಞಾನದ ಜೊತೆಗೆ ಸುಜ್ಞಾನ ಇದ್ದರೆ ಅಜ್ಞಾನವನ್ನು ನಾವು ಓಡಿಸ್ಬೋದು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಬೆಳಗ್ಗೆ ಇದೇ ಸಮಯಕ್ಕೆ ಭೇಟಿಯಾಗೋಣ. ನಮಸ್ಕಾರ, ಮತ್ತೊಮ್ಮೆ ಭೇಟಿಯಾಗೋಣ. Thank you, ಧನ್ಯವಾದಗಳು.